ಮತ್ತು ನಗರಾಭಿವೃದ್ಧಿ ಸಚಿವರಾದಂಥ ಭೈರತಿ ಸುರೇಶ್ ಅವರಿಗೆ ಇಬ್ಬರಿಗೂ ನೀಡಿದಂಥ ನೋಟಿಸನ್ನು ರದ್ದು ಮಾಡ್ತಾ ಭಾಳ ಸ್ಪಷ್ಟವಾಗಿ ಏನನ್ನು ಉಲ್ಲೇಖ ಮಾಡಿತ್ತು ಅಂತ ಹೇಳಿದ್ರೆ, ಇಲ್ಲಿ ಯಾವ ಕಾರಣಕ್ಕೂ ಕೂಡ ಅಪರಾಧ ಆಗಿಲ್ಲ, ಅಂದರೆ ಪ್ರೊಸೀಡ್ಸ್ ಆಫ್ ಕ್ರೈಮ್ ಇಲ್ಲ, ಅದರಿಂದ PMLA act ಬರೋದಿಲ್ಲ ಅಂತ ಹೇಳುವಂಥದ್ದನ್ನು ಉಲ್ಲೇಖ ಮಾಡಿ ನೋಟಿಸನ್ನೇ ರದ್ದು ಮಾಡಿತ್ತು. ಅದರ ವಿರುದ್ಧ EDನವರು ಇದನ್ನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹಾಕಿದಂಥ ಅರ್ಜಿ ಇವತ್ತು ವಿಚಾರಣೆಯ ಸಂದರ್ಭದಲ್ಲಿ, ದಯವಿಟ್ಟು ನಮ್ಮಿಂದ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ನೀವು ಬಯಸ್ದಿದ್ದರೆ ಇದನ್ನು ನೀವು ಜಾಸ್ತಿ ಎಳಿಬಾರ್ದು ಅಂಥೇಳಿ ಸರ್ವೋಚ್ಚ ನ್ಯಾಯಾಲಯ ಇವತ್ತು ಅವ್ರಿಗೆ ಇದನ್ನು ಈ ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಹೇಳಿದ್ದು ತಾವೆಲ್ಲ ಕೂಡ ಗಮನಿಸಿದ್ದೀರಿ. ಈಗಾಗಲೇ ಮಾನ್ಯ ಸಚಿವರು ಹೇಳಿದಾಗೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮಗೆ ಸಂಪೂರ್ಣವಾದಂಥ ನಂಬಿಕೆ ಇತ್ತು. ಇದು ರಾಜಕೀಯ ಪ್ರೇರಿತ ಅಂತ ಪದೇ ಪದೇ ನಾವು ಎಷ್ಟು ಕೂಡ ಹೇಳಿದ್ರು ತಾವೂ ಅದಕ್ಕೆ ನಮಗೆ ಸಹಕಾರ ಕೊಡಲಿಲ್ಲ. ಇದು ರಾಜಕೀಯ ಪ್ರೇರಿತ ಅಂತೇಳಿ ನಾವೊಂದು 100 ಸತಿ ಬಡ್ಕೊಂಡು ಇದರಲ್ಲಿ ಯಾವುದೇ ರೀತಿಯಾದಂಥ ನಿಜಾಂಶ ಇಲ್ಲ, ನೈಜತೆಯಿಂದ ಕೂಡಿಲ್ಲ, ಇದು ಬರೀ ಪ್ರೇರಿತ ರಾಜಕೀಯವಾಗಿ ಬಳಸ್ತಾ ಇದ್ದಾರೆ ಅಂತ ನಾವು ಪದೇ ಪದೇ ಹೇಳಿದ್ವಿ. ಇವತ್ತು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳಿದ್ರೆ ಅದಕ್ಕಿಂತ ಮೇಲೆ ಇನ್ಯಾವುದೂ ಇಲ್ಲ. ಆ ನ್ಯಾಯಾಲಯನೇ ಇವತ್ತು ಭಾಳ ಸ್ಪಷ್ಟವಾಗಿ ರಾಜಕಾರಣವನ್ನು ಚುನಾವಣೆ ಕ್ಷೇತ್ರದಲ್ಲಿ ಮಾಡಿ ರಾಜಕೀಯಕ್ಕೋಸ್ಕರ ನಿಮ್ಮನ್ನು ಬಳಸ್ಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ED ಅವ್ರಿಗೆ ಹೇಳಿದ್ದಾರೆ. ಈ ಮಾತು ಭಾಳ ಈ ದೇಶಕ್ಕೆ ಅನ್ವಯ ಆಗುತ್ತೆ. ಈ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳಿರುವಂಥದ್ದೇನಿದೆಯಲ್ಲ ಇಡೀ ದೇಶಕ್ಕೆ ಅನ್ವಯ ಆಗುತ್ತೆ. ಅದನ್ನು ಗಮನಿಸಿ ಅದರಂತೆ ಮುಂದೆ ಈ ಕೇಂದ್ರದ ಸಂಸ್ಥೆಗಳು ನಡೀಲಿ ಅಂತ ಕೂಡ ನಾನು ಆಶಯನ ವ್ಯಕ್ತಪಡಿಸ್ಲಿಕ್ಕೆ ಬಯಸ್ತೇನೆ.
ಸರ್, ಈ ಒಂದು ಅರ್ಜಿ ವಜಾ ಮಾಡೋ ಮುಖೇನ ಮೂಡ ಪ್ರಕರಣದಲ್ಲಿ ಹಗರಣ ಆಗಿದೆ ಅನ್ನುವಂಥದ್ದು ಎಲ್ಲವೂ ಕೂಡ ಮುಕ್ತಿ ಸಿಕ್ತಂಗೆ ಆಗುತ್ತೆ ಸರ್.
ನೋಡಿ, ಈಗ ಮೂಡ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂಥ ಹಗರಣ ನಮಗೆ ಸಂಬಂಧಪಟ್ಟಿದ್ದಂತೂ ಇಲ್ಲ. 2021ರಲ್ಲಿ ಇವರೇ ಸರ್ಕಾರ ಇದ್ದಾಗ ಕರೆದು ಕೊಟ್ಟು ಪಾಪ ಇವ್ರಿಗೆ ಪಾರ್ವತಿ ಅವ್ರಿಗೆ ಹತ್ರ ಹಗರಣ ಮಾಡಲಿಕ್ಕೆ ಕೊಟ್ರಲ್ಲ ಇವರು, ಇದು ಇವತ್ತು ಬಯಲಾಗಿದೆ. ಏನಾರ ನೈಜತೆ ಇದ್ದರೆ ಅವ್ರಿಗೆ, ಏನಾರು ಒಂದು ಸ್ವಲ್ಪದಾರು ನೈತಿಕತೆ ಇದ್ದರೆ ದಯವಿಟ್ಟು ಇದ್ರ ಬಗ್ಗೆ ಮಾತಾಡೋದನ್ನಾರು ನಿಲ್ಲಿಸಿ ಅಂತ ನಾನು BJP ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ.
ಮತ್ತು ನಮ್ಮ ಮಿನಿಸ್ಟರ್ ಆಗಿರಲಿಲ್ಲ.
ಮತ್ತು 2021ರಲ್ಲಿ ಭೈರತಿ ಸುರೇಶ್ ಮಂತ್ರಿ ಆಗಿದ್ರ? ಅವ್ರು ಮಂತ್ರಿ ಆಗಿದ್ದು 2023ರ ಚುನಾವಣೆಯ ನಂತರ ಅಲ್ವಾ? ಅವ್ರಿಗೂ ಈ ಪ್ರಕರಣಕ್ಕೇನು ಸಂಬಂಧನೇ ಇಲ್ಲ. ಅವ್ರನ್ನ ಈ ಪ್ರಕರಣ ಕೇಳಿದ್ರು. ಆ ಪಾರ್ವತಿ ಅವರು ಯಾವತ್ತೂ ಕೂಡ ಯಾವ ಸಾರ್ವಜನಿಕ ಇದರಲ್ಲೂ ಕೂಡ ಕಾಣಿಸ್ತಾ ಇರೋವಂಥವ್ರನ್ನ ಇದ್ರ ಕೇಳಿದ್ರು. ಅವರ ವೈಯಕ್ತಿಕ ಜೀವನವನ್ನು ಕೆದಕುವಂಥ ಒಂದು ಕ್ಷುಲ್ಲಕ ರಾಜಕಾರಣ, ಕೀಳುಮಟ್ಟದ ರಾಜಕಾರಣಕ್ಕೆ ಕೈ ಹಾಕಿದರು. ಇದಕ್ಕೆಲ್ಲ ಇವತ್ತಾರು ಅವ್ರ ಅಂತ್ಯವನ್ನು ಕೊಟ್ಟು ಯಾವ ಥರ ವಿರೋಧ ಪಕ್ಷವರು ನಡ್ಕೋಬೇಕು ಜವಾಬ್ದಾರಿಯಿಂದ, ಆ ಕೆಲಸವನ್ನು BJP JDSನವರು ಮಾಡಿದ್ರೆ ಒಳ್ಳೆಯದು ಅಂತ ನನಗೆ ಅನಿಸ್ತದೆ.
ಸರ್, ಸ್ನೇಹಮಯಿ ಕೃಷ್ಣ ಅವರನ್ನು ಆರೋಪ ಮಾಡಿದ್ದಾರೆ, ತಪ್ಪು ಮಾಡಿಲ್ಲ ಅಂದ್ರೆ ವಿಚಾರಣೆಗೆ ಒಳಗಾಗೋದು ಅಂತ ಹೇಳಿ
ನೋಡಿ, ಕಾನೂನು ಅನ್ನೋದು ಇದೆಯಲ್ಲ, ಕಾನೂನಿನಲ್ಲಿ ಕಾರ್ಯವ್ಯಾಪ್ತಿಗೆ ಮಾತ್ರ ಒಳಪಡಬೇಕಾಗ್ತದೆ ನಾವು. ಆಯಿತು, ಇವಾಗ ನಾನು ತಪ್ಪು ಮಾಡಿದ್ದೀನಿ ಅಂತ, ಇವಾಗ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಿದ್ರೆ ನೀನು ವಿಚಾರಣೆ ಮಾಡೋಕ್ಕಾಗತ್ತಾ? ವಿಚಾರಣೆ ಮಾಡಲಿಕ್ಕೆ ಅದಕ್ಕೊಂದು ಕಾರ್ಯವ್ಯಾಪ್ತಿ ಬರ್ತದೆ, ಜೂರಿಸ್ಟಿಕ್ಷನ್ ಬರಬೇಕು, ಕಾನೂನಿನಲ್ಲಿ ಅಧಿಕಾರ ಇರಬೇಕು. PMLA act ಯಾವಾಗ ಬರ್ತದೆ ಅಂತೇಳಿ ಉಚ್ಚ ನ್ಯಾಯಾಲಯ ಹೇಳಿದೆ. ಅದು ಬರೋದಿಲ್ಲ, ಈ ಪ್ರಕರಣದಲ್ಲಿ PMLA act ಬರೋದಿಲ್ಲ. ಅದು ಭಾಳ ಮುಖ್ಯವಾಗಿ ಭೈರತಿ ಸುರೇಶ್ ಅವರು ಮಂತ್ರಿಯೇ ಇಲ್ಲ, ಸಂಬಂಧನೇ ಇಲ್ಲ ಅಂತ ಹೇಳುವಂಥ ವಿಚಾರ ಹೇಳಿದ್ದಾರೆ. ಪಾರ್ವತಮ್ಮ ಅವರು ಈ 14 ಸೈಟನ್ನು ಹಿಂದಕ್ಕೆ ಕೊಟ್ಟಿರೋದ್ರಿಂದ ಯಾವ ಪ್ರೊಸೀಡ್ಸ್ ಆಫ್ ಕ್ರೈಮ್ ಇಲ್ಲ, ಯಾವ ಮನಿ ಲಾಂಡ್ರಿಂಗೂ ಇಲ್ಲ ಅಂತ ಹೇಳಿ ರದ್ದು ಮಾಡಿದೆ. ಸರ್ವೋಚ್ಚ ನ್ಯಾಯಾಲಯ ಅದನ್ನು ಎತ್ತಿಡಿದೆ. ಇವತ್ತು ಅದು ದೇಶದ ಕಾನೂನಾಗಿದೆ. ಅದರಿಂದ ಇದಕ್ಕೆ ಎಲ್ಲರೂ ಕೂಡ ತಲೆಬಾಗಬೇಕು. BJP ಅವರು ಬಾಗಬೇಕು, JDSನವರು ತಲೆಬಾಗಬೇಕು, ನಾವೆಲ್ಲರೂ ಕೂಡ ತಲೆಬಾಗಬೇಕು. ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ಸ್ವಾಗತ ಮಾಡ್ತಾ ನ್ಯಾಯಾಂಗ ವ್ಯವಸ್ಥೆಯಿಂದ ಇವತ್ತು ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಉಳಿದಿದೆ.